ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಯಷ್ಟಿಮಧು ಚೂರ್ಣ ಅದನ್ನು ಉಪಯೋಗಿಸ್ಕೊಂಡು ಕಷಾಯ ಮಾಡ್ತಾಯಿದ್ದೀವಿ. ಇದು ಹೇಗೆ ಮಾಡೋದು, ಇದರ ಉಪಯೋಗ ಏನು ಅಂತ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಫಸ್ಟು ಇದು ಮಾಡೋದು ಸ್ಟಾರ್ಟ್ ಮಾಡೋಣ. ಅದು ಹಾಕ್ತಾ ಆಗ್ತಾ ಆಗ್ತಾ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತ. ಈ ಥರ ಲೋಟದಲ್ಲಿ ಇದು 200 ml 200 millilitre ನೀರು. ಇದು ಈ ಥರ ಲೋಟದಲ್ಲಿ 2 ಲೋಟ ನೀರು ಹಾಕ್ಕೊಳ್ಳಿ. ಈಗ ಸ್ಟವ್ ಹಚ್ಬಿಡೋಣ. ಮತ್ತು ಈ ಯಷ್ಟಿಮಧು ಚೂರ್ಣನ 1 ಟೀ ಸ್ಪೂನ್ ಅಷ್ಟು ತಗೊಳ್ತಾ ಇದ್ದೀನಿ. ತಗೊಂಡು ಈ ನೀರಿಗೆ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಹಿಂಗೆ ಕಲಿಸ್ಬಿಡಿ, ಗಂಟು ಕಟ್ಕೊಂಡಾಗ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಕಲಿಸ್ಬಿಡಿ. ಇದು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ತಗೊಂಡ್ರೆ ನಿಮಗೆ ಒಳ್ಳೆಯದು, ಯಾಕೆಂದರೆ ಇದು ನೊರೆ ಬರುತ್ತೆ, ಉಕ್ಕಿ ಬರುತ್ತೆ, ಉಕ್ಕಿ ಬಂದು ಚೆಲ್ಲೋಗ್ಬಿಡುತ್ತೆ. ಅದರಿಂದ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ತಗೊಂಡ್ರೆ ಒಳ್ಳೆಯದು. ಈಗ ಈ ಯಷ್ಟಿಮಧು ಚೂರ್ಣದ ಬಗ್ಗೆ ನಾನು ಹೇಳ್ತೀನಿ. ಈ ಯಷ್ಟಿಮಧು ಚೂರ್ಣದ ಸ್ಪೆಷಾಲಿಟಿ ಏನಪ್ಪ ಅಂದರೆ, ನಿಮಗೆ ಬಾಡಿ ಹೀಟ್ ಆದಾಗಲೂ ಇದನ್ನು ತಗೋಬೋದು, ಇಲ್ಲ ಬಾಡಿ ನಿಮಗೆ ಕೋಲ್ಡ್ ಆದಾಗಲೂ ಇದನ್ನು ತಗೋಬೋದು. ಎರಡಕ್ಕೂ ಇದು ಕೆಲಸ ಮಾಡುತ್ತೆ. ಈಗ ಬಾಡಿ ನಿಮಗೆ ಹೀಟ್ ಆಗಿದ್ದರೆ ಇದು ಬಾಡಿನ ತಂಪು ಮಾಡುತ್ತೆ. ಅದೇ ಬಾಡಿ ಕೋಲ್ಡ್ ಆಗಿದ್ದರೆ, ಕೋಲ್ಡ್ ಅಂದರೆ ಏನು, ಕೆಮ್ಮು, ಕಾಫು, ವೀಸಿಂಗು, ಯಾವುದೇ ಥರ ತೊಂದರೆಗಳಿಗೂ ಈ ಕಷಾಯನ ಮಾಡಿ ಕುಡಿಬೋದು. ಹೀಟ್ ಅಂದರೆ ಏನು, ಈಗ ಲೇಡೀಸ್ ಫಾರ್ ಎಕ್ಸಾಂಪಲ್ ಪೀರಿಯಡ್ಸ್ ಟೈಮಲ್ಲೂ ಈ ಔಷಧಿನ ತಗೊಂಡ್ರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಇದು ಯಷ್ಟಿಮಧು ಚೂರ್ಣ. ನೀವು ಯಾವುದೇ ಥರ ಆಯುರ್ವೇದಿಕ್ ಮೆಡಿಕಲ್ ಶಾಪಲ್ಲಿ ಇದನ್ನು ತಗೋಬೋದು. ಇಲ್ಲಿ ನಾನು ಉಪಯೋಗಿಸ್ತಾ ಇರೋದು BV Pandit ಅನ್ನೋ ಕಂಪನಿ ಇದು ಉಪಯೋಗಿಸ್ತಾ ಇದ್ದೀನಿ. ನೀವು ಯಾವುದೇ ಕಂಪನಿ ಬೇಕಾದರೆ ಬೇರೆ ಒಳ್ಳೆ ಕಂಪನಿ ನೀವು ವಿಚಾರಿಸ್ಕೊಂಡು ನೀವು ಬೇರೆ ಒಳ್ಳೆ ಕಂಪನಿನೂ ನೀವು ತಗೋಬೋದು. ಸೊ ಇದು ಯಷ್ಟಿಮಧು ಚೂರ್ಣ. ಸೊ ಹೆಚ್ಚು ಕಡಿಮೆ 400 ml ನೀರಿಗೆ 1 ಟೀ ಸ್ಪೂನ್ ಅಷ್ಟು ಯಷ್ಟಿಮಧು ಚೂರ್ಣ ಹಾಕಿದ್ದೀನಿ. ಆ 400 ml ನೀರು 200 ml, 200 ml ನೀರು ಆಗೋ ಅಷ್ಟು ಇದನ್ನು ಕುದಿಸ್ಬೇಕು ಚೆನ್ನಾಗಿ. ಒಂದು 5ರಿಂದ 10 ನಿಮಿಷ ಆಗುತ್ತೆ ಇದು ಕುದಿಯೋಕ್ಕೆ. ಆಮೇಲೆ ಇಂಪಾರ್ಟೆಂಟ್ ವಿಷಯ ಎಲ್ಲರೂ ಕೇಳಿಸ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ವಿಷಯ. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಈ ಕಷಾಯನ ಕುದಿಸಿದ ಮೇಲೆ ಈ ಕಷಾಯನ ತಗೊಂಡು ಫಿಲ್ಟರ್ ಮಾಡಿಬಿಡ್ತಾರೆ. ಈ ನಾವು ಟೀ ಕಾಫಿ ಎಲ್ಲ ಫಿಲ್ಟರ್ ಮಾಡ್ತೀವಲ್ಲ, ಆ ಥರ ಫಿಲ್ಟರ್ ಮಾಡಿಬಿಟ್ಟು ಬರೀ ನೀರಿರೋ ಅಂಶ, ನೀರು ಅಂಶನ ಕುಡಿತಾರೆ. ಕುಡಿದ್ಬಿಟ್ಟು ನನಗೆ ರಿಸಲ್ಟ್ ಇಲ್ಲ ಅಂತಾರೆ. ಅದು ತುಂಬ ತಪ್ಪು. ಇದರದ್ದು ಏನು ಅಂದರೆ, ಆ ಪುಡಿ ಇರುತ್ತಲ್ಲ, ಅದು ಸ್ವಲ್ಪ ಗಂಟ್ಲಿಗೆ ಸಿಗಾಕೊಂಡಂಗೆ ಆಗುತ್ತೆ ಕುಡಿಯುವಾಗ, ತೊಂದರೆ ಇಲ್ಲ. ನೀವೇನು ಮಾಡಿ, ಫಸ್ಟು ಮೇಲಿರೋ ಈ ಥರ ಒಂದು ಟಮ್ಲರಲ್ಲಿ ಕಷಾಯ ತಗೋತೀರಾ, ಏನಾಗುತ್ತೆ, ಕೆಳಗಡೆ ಆ ಪುಡಿ ಸೆಟ್ಲ್ ಆಗಿಬಿಟ್ಟಿರುತ್ತೆ ಅಲ್ವಾ, ಕೆಳಗಡೆ ಆ ಪುಡಿ ಕೂತ್ಕೊಂಡ್ಬಿಟ್ಟಿರುತ್ತೆ. ನೀವು ಮೇಲ್ಗಡೆ ಇರೋ ಕಷಾಯ ಮಾತ್ರ ಕುಡಿದಿರ್ತೀರ, ಆಯಿತು. ಕೆಳಗಡೆ ಸ್ವಲ್ಪ ಇರುತ್ತಲ್ವಾ ಪುಡಿ, ಆವಾಗ ಚೆನ್ನಾಗಿ ಹಿಂಗೆ ಸ್ಪೂನಲ್ಲಿ ಕಲಿಸ್ಬಿಟ್ಟು ಘಟಘಟ ಅಂತ ಕುಡಿದ್ಬಿಡ್ಬೇಕು ನೀವು. ಆ ಪುಡಿನೇ ನಿಮಗೆ ಮೇಯ್ನ್ ಕೆಲಸ ಮಾಡೋದು. ಆ ಪುಡಿ ಬಿಟ್ಬಿಟ್ಟು ನೀವು ಕುಡಿದ್ರೆ ಬರೀ 30% ಅಷ್ಟೇ ನಿಮಗೆ ಇದು ಕೆಲಸ ಮಾಡುತ್ತೆ. 70% ಎಫೆಕ್ಟು ಆ ಪುಡಿಯಲ್ಲೇ ಇರೋದು. ನೋಡಿ, ಈ ಥರ ನೊರೆ ಬರ್ತಾ ಇರುತ್ತೆ. ಸೊ ಆವಾಗ ಉರಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆಮೇಲೆ ಸ್ಪೂನಲ್ಲಿ ಸ್ವಲ್ಪ ಈ ಥರ ಕಲಿಸ್ಬಿಡಿ. ಸ್ಟವ್ದು ಉರಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಸಿಮ್ಮಲ್ಲಿ ಇಟ್ಬಿಡಿ. ಬೇಕಾದರೆ ಸಿಮ್ಮಲ್ಲಿ ಇಟ್ಟು ಬೇಕಾದರೆ ನೀವು ಬೇರೆ ಏನಾದರೂ ಕೆಲಸ ಇದ್ದರೆ ನೀವು ಮಾಡ್ಕೋಬೋದು. ಒಟ್ಟಲ್ಲಿ ಇದು ನೀವು ಹಾಕಿರೋ ನೀರು ಅರ್ಧಕ್ಕರ್ಧ ಕಡಿಮೆ ಆಗಬೇಕು, ಅಷ್ಟು ತನಕ ಅದು ಕುದಿಬೇಕು. ಸೊ ಈ ಥರ ನೊರೆ ಥರ ಬರ್ತಾ ಇರುತ್ತೆ. ಒಟ್ಟಲ್ಲಿ ಆ ಪುಡಿನೂ ನೀವು ಕುಡಿಬೇಕು, ಆವಾಗಲೇ ನಿಮಗೆ 100% ರಿಸಲ್ಟ್ ಬರುತ್ತೆ. ತುಂಬ ಜನ ಆ ಮೇಲಿರೋ ನೀರು ಅಂಶ ಮಾತ್ರ ಕುಡಿದ್ಬಿಟ್ಟು ರಿಸಲ್ಟ್ ಇಲ್ಲ ಅಂತಾರೆ. ಆ ಥರ ಮಾಡಲೇಬಾರ್ದು. ಇದನ್ನು ನೀವು ನಿಮ್ಮ ಗೊತ್ತಿರೋ ಆಯುರ್ವೇದಿಕ್ ಡಾಕ್ಟರ್ ಹತ್ರನೂ ಡಿಸ್ಕಸ್ ಮಾಡಿಬಿಟ್ಟು, ಕನ್ಸಲ್ಟ್ ಮಾಡಿಬಿಟ್ಟು ಆಮೇಲೆ ತಗೊಳ್ಳಿ.